ಕೋಳಿ ಮರಿ ಕುಂದ್ರಸೋದ್ರ ಫಸ್ಟ್ ಪ್ರಾಬ್ಲಮ್ ಏನಾಗೋದು. ಏನ್ ಯಾಕಾಗತ್ತಪ್ಪ ಅಂದ್ರೆ ಹೀಟ್ ಪ್ರೊಡ್ಯೂಸ್ ಮಾಡುತ್ತಲ್ಲ ಕೋಳಿ ಕೂತ್ಕೊಂಡು ಕೂತ್ಕೊಂಡು, ಆ ಹೀಟಿಗೆ ಏನಾಗೋದು. ಆ ಏನ್ ಆಗ್ಬಾರ್ದಪ್ಪ ಅಂದ್ರೆ ಯಾವ ತರ ನೀವು ಮೆಡಿಸನ್ ನ ಯಾವ ತರ ಕುಂದ್ರಸ್ಬೇಕು ಅನ್ನೋದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನ ನಮ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ನಾವು ಆಲ್ರೆಡಿ ಕೋಳಿನ ಕುಂದ್ರಸ್ಕೊಂಡಿದೀವಿ. ಕುಂದ್ರಸ್ಕೊಂಡು ಇದೆಲ್ಲ ಬೇವಿನ ಸೊಪ್ಪನ್ನ ಹಾಕೊಂಡಿದೀವಿ ನಾವು. ಆಮೇಲೆ ಮೊಟ್ಟೆನ ಇಟ್ಟಿದ್ವಿ. ಅದಾದ್ಮೇಲೆ ಫಸ್ಟ್ ಒಂದು ಮೆಡಿಸನ್ ಹಾಕೊಂಡಿದ್ವಿ ನಾವು ಇದಕ್ಕಿಂತ ಮುಂಚೆನೆ. ಅದ್ ಮೆಡಿಸನ್ ತೋರಿಸ್ಬಿಡ್ತೀನಿ ನೋಡಿ. ಇದೇ ಅದ್ ಮೆಡಿಸನ್. ಇದನ್ನ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಳ್ಳೆ ಸಖತ್ ರಿಸಲ್ಟ್ ಇದೆ. ಇದನ್ನೇ ಯೂಸ್ ಮಾಡ್ಕೊಂಡು ಸುತ್ತಾನು ಹೊಡ್ಕೊಂಡು ಅದಾದ್ಮೇಲೆ ಇದ್ ಮಾಡಿದ್ದು ಇದೀವಿ. ನೋಡಿ, ಈಗ ಆಲ್ರೆಡಿ ಕೋಳಿ ಕುಂತಿದೆ. ನಾವು ಕೆಳಗಡೆ ಬೇವಿನ ಸೊಪ್ಪು ಇಟ್ಕೊಂಡಿದ್ವಿ. ಹಳೆ ಕಾಲದ ಸಂಪ್ರದಾಯ, ಬೇವಿನ ಸೊಪ್ಪು ಇದ್ಲಿ ಇಟ್ಟೆ ನಾವು ಕುಂದ್ರಿಸಿದ್ದು. ಕಾಣ್ತೈತಲ್ಲ, ಇವತ್ತು ಕೂತ್ಕೊಂಡಿದೆ. ನಾವು ಏನ್ ಆಗದೆ ಇರ್ಲಿ, ಏನ್ ಆಗ್ಬಾರ್ದು ಅಂತೇಳಿ ನಾವು ಈ ಮೆಡಿಸನ್ ನ ಯೂಸ್ ಮಾಡ್ಕೊಂಡಿದೀವಿ. ನೀವು ಕಾಣಿಸ್ತಾ ಇದ್ದಲ್ಲ ಈ ಮೆಡಿಸನ್ ನೋಡಿ, ಈ ಮೆಡಿಸನ್ ಸ್ಪ್ರೇ ಬರುತ್ತೆ ಇದು. ಈ ಇರುವೆ ಬರುತ್ತೆ, ಹೇನ್ ಬರುತ್ತೆ, ಜಿರಳೆ ಎಲ್ಲಾ ತರದ್ ಬರುತ್ತೆ. ಇದನ್ನ ಕೋಳಿ ಮೇಲೆ ಸಿಂಪಡಿಸಿದ್ರು, ಕೋಳಿ ಮೇಲೆ ಸ್ಪ್ರೇ ಮಾಡಿದ್ರು ಕೋಳಿಗೆ ಏನು ಎಫೆಕ್ಟ್ ಆಗಲ್ಲ. ನೀವು ಮರಿ ಕೂರ್ಸೋಕ್ಕಿಂತ ಮುಂಚೆ ಆ ಜಾಗ ಏನಿರುತ್ತಲ್ಲ ಸರೌಂಡಿಂಗ್, ಈ ಜಾಗ ಎಲ್ಲ ಫುಲ್ಲು ಸ್ಪ್ರೇ ಮಾಡಿ, ಸ್ಪ್ರೇ ಮಾಡ್ದಾದ್ಮೇಲೆ ಬುಟ್ಟಿಗೆ, ಆಮೇಲೆ ಮೊಟ್ಟೆಗೆ ಸ್ಪ್ರೇ ಮಾಡಿ, ಅದಾದ್ಮೇಲೆ ಕೋಳಿನ ಸ್ಪ್ರೇ ಮಾಡ್ಬಿಟ್ಟು ಕುಂದ್ರಿಸಿದ್ರೆ ಯಾವ್ದೇ ರೀತಿ ಹೇನ್ಗೊಳಗಲ್ಲ ಕೋಳಿಗಳಿಗೆ. ಕೋಳಿಗೆ ಏನಾದ್ರೆ ಏನಾಗುತ್ತಪ್ಪ ಅಂದ್ರ, ಕೋಳಿಗೆ ಏನಾದ್ಮೇಲೆ ಮರಿ ಗ್ರೋತ್ ಆಗಂಗಿಲ್ಲ. ಒಂದ್ ಸ್ವಲ್ಪ ಒಂದ್ 4-5 ದಿನ ಆದ್ಮೇಲೆ ಡೆತ್ ಆಗಕ್ ಸ್ಟಾರ್ಟ್ ಆಗುತ್ತೆ ಮರಿಗಳು. ಹಾಗಾಗಿ ಈ ತರದ್ನ ನೀವು ಯೂಸ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಕೋಳಿಗಳಿಗೆ ಏನಾಗಲ್ಲ. ಏನಾಗದೆ ಇದ್ರೆ ನಿಮ್ ಮರಿಗಳನ್ನು ಹೆಲ್ದಿಯಾಗಿ ಚೆನ್ನಾಗಿ ನ್ಯಾಚುರಲ್ ಆಗಿ ಬರುತ್ತೆ. ಹಾಗಾಗಿ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ಸಖತ್ ಎಫೆಕ್ಟ್ ಇದೆ. ಇದ್ರ ಖಾಲಿಯಾಗಿದೆ, ಇದು ಫುಲ್ ಇತ್ತು. ನಾವು ಮೊದ್ಲು ಕುಂದ್ರಿಸಿದೀವಿ, ಅದಕ್ಕೂ ಇದೇ ಸ್ಪ್ರೇ ಮಾಡಿದ್ವಿ. ಯಾವ್ದೇ ರೀತಿ ಏನಾಗ್ಲಿಲ್ಲ, ಯಾವ್ದೇ ರೀತಿ ಮರಿನೂ ಲಾಸ್ ಆಗ್ಲಿಲ್ಲ ನಮ್ಗೆ. ಹಾಗಾಗಿ ನಿಮ್ಗೂ ಇದನ್ನ ಸಜೆಸ್ಟ್ ಮಾಡ್ತಾ ಇದೀನಿ, ಯೂಸ್ ಮಾಡ್ಕೊಳ್ಳಿ. ಇದು ಯಾವ್ದು ಪ್ರಮೋಷನ್ ಗಿಮೋಷನ್ ಯಾವ ಮಣ್ಣು ಮಸಿ ಯಾವ್ದಿಲ್ಲ. ನಮ್ಗೆ ಯೂಸ್ ಮಾಡಿ ಚೆನ್ನಾಗಿ ಅನಿಸ್ತಾ ಇದೆ, ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಯೂಸ್ ಮಾಡಿ, ಚೆನ್ನಾಗಿದೆ. ಒಟ್ನಲ್ಲಿ ರಿಸಲ್ಟ್ ಕೂಡ ಚೆನ್ನಾಗಿದೆ. ಯಾವ್ದೇ ರೀತಿ ಏನ್ಗೊಳಗಲ್ಲ. ಇನ್ನೊಂದು ಕೋಳಿಗೆ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಮರಿ ಮೇಲೆ ಸಿಂಪಡಿಸಿದ್ರು, ಮರಿ ಮೇಲೆ ಸ್ಪ್ರೇ ಮಾಡಿದ್ರು ಮರಿಗೂ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಇದರಿಂದ ಯಾವ್ದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಹಾಗಾಗಿ ನಿಮ್ಗೆ ಹೇಳ್ತಾ ಇರೋದು, ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿದೆ. ಮರಿ ಕುಂದ್ರಿಸೋ ವಿಧಾನ ಅಂದ್ರೆ ಇದೇ ತರನೇ. ನಾವು ಮರಿ ಕುಂದ್ರಿಸುವಾಗ ಫಸ್ಟ್ ಇಲ್ಲೆಲ್ಲ ಸ್ಪ್ರೇ ಮಾಡ್ಕೊಂಡಿದೀವಿ. ಸ್ಪ್ರೇ ಮಾಡ್ಕೊಂಡು ನಾವು ಬೇವಿನ ಸೊಪ್ಪನ್ನ ಕಿತ್ಕೊಂಡ್ಬಂದು ಕೆಳಗಡೆ ಇಟ್ಟಿದ್ವಿ. ಕೆಲವರು ಮರಳು ಹಾಕ್ತಾರೆ, ಆಮೇಲೆ ಭತ್ತದ ಹೊಟ್ಟು ಅದು ಇದು, ಅವ್ರವ್ರಿಗೆ ಯಾವ ತರ ಬೇಕೋ ಆ ತರದ್ದು ಯೂಸ್ ಮಾಡ್ಕೊಂಡ್ ಮಾಡ್ತಾರೆ. ನಾವು ಬೇವಿನ ಸೊಪ್ಪನ್ನ ಯೂಸ್ ಮಾಡ್ಕೊಂಡಿವಿ. ಮೊದ್ಲು ಬೇವಿನ ಸೊಪ್ಪನ್ನ ಯೂಸ್ ಮಾಡಿದ್ವಿ, ಹಾಗಾಗಿ ಮತ್ತೇನು ಬೇವಿನ ಸೊಪ್ಪನ್ನ ಯೂಸ್ ಮಾಡ್ತಾ ಇದೀವಿ. ಯಾಕಂದ್ರೆ ಬೇವಿನ ಸೊಪ್ಪಲ್ಲಿ ಇದಿದ್ರೆ ಸ್ವಲ್ಪ ನ್ಯಾಚುರಲ್ ಆಗಿ ಏನ್ಗಳಾಗಲ್ಲ ಇದು ಬೇವಿನ ಸೊಪ್ಪಿಗೆ. ಹಾಗಾಗಿ ಬೇವಿನ ಸೊಪ್ಪನ್ನ ಯೂಸ್ ಮಾಡ್ಕೊಂಡಿದ್ ನಾವು. ನೋಡಿ, ನಾವು ಮೊಟ್ಟೆಗಳು ಒಂದು 15 ಮೊಟ್ಟೆ ಇಟ್ಟಿದೀವಿ. ಇದರಲ್ಲಿ ಎಷ್ಟು ಬರುತ್ತೋ ಎಷ್ಟು ಫೇಲ್ ಆಗುತ್ತೋ ಅಂತ ಗೊತ್ತಿಲ್ಲ. ನೋಡಿ, ನಮ್ದೇ, ನಾವು ಯಾವುದೋ ಬೇರೆ ಮೊಟ್ಟೆ ಎಲ್ಲ ನಮ್ಮ ಮೊಟ್ಟೆನೇ ತಗೊಂಬಂದು ಇಟ್ಕೊಂಡಿದ್ದು. ಅದಾದ್ಮೇಲೆ ಕೋಳಿನ ಕೂರಿಸ್ಬಿಟ್ರೆ ಮುಗಿದೋಯ್ತು, ಇಷ್ಟೇ ಕೆಲಸ ಇರೋದು. ಇದು ಯಾವುದು ಸೈಡ್ ಎಫೆಕ್ಟ್ ಇಲ್ಲ. ಬೇಕಾದ್ರೆ ನಿಮ್ಮ ಮುಂದೆನೆ ಒಂದ್ಸಲ ಟ್ರೈ ತೋರಿಸ್ತೀನಿ ನೋಡಿ, ಯಾವ ತರ ಸ್ಪ್ರೇ ಮಾಡ್ಬೇಕಂದ್ರೆ. ಈ ತರ ನೋಡಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಸ್ವಲ್ಪ ಸ್ಮೆಲ್ ಇರುತ್ತೆ ಇದು, ಸ್ಮೆಲ್ ಬಿಟ್ರೆ ಇನ್ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರಲ್ಲ. ನೀವೆಲ್ಲ ಸ್ಪ್ರೇ ಮಾಡ್ಬೇಕಾದ್ರೆ ಇಲ್ಲೆಲ್ಲ ಬಗ್ಲಲ್ಲಿ, ಬಗ್ಲು ಒಳಗಡೆ ಈ ತರದ್ದೆಲ್ಲ ಸ್ಪ್ರೇ ಮಾಡ್ಕೊಂಡ್ರೆ ನಿಮ್ಗೆಲ್ಲ ನೀಟಾಗಿ ಸ್ಪ್ರೇ ಮಾಡಿದ್ರೆ ಇರೋ ಅಕಸ್ಮಾತ್ ಏನಿದ್ರು ಡೆತ್ ಆಗಿ ಹೋಗ್ಬಿಡ್ತದೆ, ಏನಿದ್ರು ಎಲ್ಲ ಸತ್ತೋಗುತ್ತೆ. ಹಾಗಾಗಿ ಇದನ್ನ ಯೂಸ್ ಮಾಡ್ಕೊಳ್ಳಿ, ಒಳ್ಳೆ ಸಖತ್ ರಿಸಲ್ಟ್ ಇದೆ, ಯೂಸ್ ಮಾಡ್ಕೊಳತ್ತ ಹೇಳ್ತಾ ಇದ್ದೀನಿ ನಿಮ್ಗೆ. ಮತ್ತೆ ಮುಂದಿನ ವಿಡಿಯೋಲಿ ಸಿಗೋಣ. Tata, bye bye, see you.